ಆನ್ಸರ್ ಮಾಡಬೇಕು, ಈ ಕಮೆಂಟ್ಗೆ ಆನ್ಸರ್ ಮಾಡಲೇಬೇಕು ಅನ್ನೋದು ಯಾವ್ದಾದ್ರು ಇದೆಯಾ?
ನಾನು ಅದ್ರ ಮೈಂಡ್ಗೆ ಹಾಕೊಳ್ಳಲ್ಲ. ಸಣ್ಣ ಒಂದೊಂದ್ಸಲಿ ಬೇಜಾರಾಗಿರ್ತಾರೆ, ಅಳ್ತಿರ್ತಾರೆ, ಅಳ್ತಿರ್ತಾರೆ.
ಇವಾಗ ನೀವು ಕಪಲ್ಸ್ ಆಗಿ ವಿಡಿಯೋ ಮಾಡ್ತಿದ್ದೀರಲ್ವಾ, ಎಷ್ಟೋ ಜನ ಕೇಳ್ತಾರೆ ಮ್ಯಾರೇಜ್ ಆಗಿದ್ದೀರಾ ಅಲ್ವಾ ಆಗ್ತೀರಾ ಅಂತ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ವರ್ಷ ವರುಣ್ ಥರನೇ ನೀವು ನೆಕ್ಸ್ಟು ನಿಮ್ಮ ಬ್ರೇಕಪ್ ನಾವು ಕಾಯ್ತಾ ಇದ್ದೀವಿ ಬ್ರೇಕಪ್ ವೀಡಿಯೋಸ್ಗೆ ಅಂತ ತುಂಬ ಜನ ಹೇಳ್ತಿದ್ದಾರೆ.
badcomments ಬಂದಿರುತ್ತೆ, ಬಟ್ ಅವರಿಗೆ ನಮ್ಮ ಫ್ಯಾನ್ಸ್ ಅವರೇ ಅಂದ್ರೆ ನಮ್ಮನ್ನು ಇಷ್ಟಪಡೋರೇ ರಿಪ್ಲೈ ಕೊಟ್ಟಿರ್ತಾರೆ. ಸೊ ಅದು ತುಂಬಾ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ ಗೈಸ್.
ಅಂದರೆ ಎಕ್ಸಾಂಪಲು ಇವಾಗ ನೀವು ಸೂರತ್ಗೆ ಹೋಗಿದ್ರಿ ಪ್ರಮೋಷನ್ಗೆ, ಆವಾಗ ಏನು ಮದುವೆಗೆ ಮುಂಚೆ Honeymoon ಗೆ ಹೋಗ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
Hi guys, welcome back to Sannu Munnu YouTube channel.
Hi guys, welcome back to Sannu Munnu YouTube channel.
ಇವತ್ತು ಸನ್ನು ಮುನ್ನುಗೋಸ್ಕರ ಕ್ವಶನ್ಗಳನ್ನ ಮಾಡ್ಕೊಂಡಿದ್ದೀವಿ. ಯಾವ ಥರ ಕ್ವಶನ್ ಅಂದರೆ, ಇವಾಗ ಅವ್ರಿಗೆ badcomments ಬಂದಿರುತ್ತಲ್ವ, ಅದನ್ನು ನಾವು ಅವ್ರಿಗೆ ಕೇಳ್ತೀವಿ, ಅದಕ್ಕೆ ಅವ್ರು ಹೇಗೆ ಆನ್ಸರ್ ಮಾಡ್ತಾರೆ ಅಂತ ಬನ್ನಿ ನೋಡೋಣ.
Answer ಮಾಡ್ತಾರೆ ಅಂತ
ಅವರು ಕೂಡ ರೆಡಿಯಾಗಿ ಕುತ್ಕೊಂಡಿದ್ದಾರೆ.
ನಾವು ರೆಡಿಯಾಗಿದ್ದೀವಿ.
ನಾವು ಕ್ಯಾಮ್ರಾ ಬ್ಯಾಕಲ್ಲಿ ಇರ್ತೀವಿ, ನಾವು ಕ್ವಶನ್ನ ಕೇಳ್ತಾ ಇರ್ತೀವಿ, ಅವ್ರು ಹೇಗೆ ಆನ್ಸರ್ ಮಾಡ್ತಾರೆ ಅನ್ನೋದನ್ನ ಈಗ ಹೇಗೆ ಆನ್ಸರ್ ಮಾಡ್ತಾರೆ ಅನ್ನೋದು ಈ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ.
ಕ್ವೆಶನ್ ಮಾಡಿ ಬರಲ್ಲ, ಬನ್ನಿ ಗೈಸ್.
ನೋಡಿ ನೋಡಿ ಇಲ್ಲೇ ಇರು.
ಏನ್ ಕ್ವಶನ್ ಕೇಳ್ತಾರೋ?
ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಇಬ್ರು.
ರೆಡಿನಾ?
ರೆಡಿ
ಹಾ, ರೆಡಿ.
ಇಬ್ಬರು ರೆಡಿಯಾಗಿ ಕುತ್ಕೊಂಡಿದ್ದೀರಾ? ರೆಡಿನಾ ಕ್ವಶನ್ಸ್ಗೆ?
ರೆಡಿ ಗೈಸ್.
ರೆಡಿ.
ನಾವು
ಯಾವ ತರ ಕ್ವಶನ್ ಕೇಳ್ತಾರೋ ಗೊತ್ತಿಲ್ಲ, ನೋಡೋಣ ಯಾವ ತರ ಕೇಳ್ತಾರೆ ಅಂತ.
ಕೇಳಿ.
ನಮ್ಗಂತೂ ಸ್ವಲ್ಪನೂ ಐಡಿಯಾ ಇಲ್ಲ, ಯಾವ್ದ್ರ ಬಗ್ಗೆ ಕೇಳ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ. ಸೊ ನಿಮ್ಗೇನಾದ್ರು ಗೊತ್ತಾ? ನಿಮ್ಗೇನಾದ್ರು ಹೇಳಿದಾರಾ?
ಏ ಇಲ್ಲ, ಗೊತ್ತೇ ಇಲ್ಲ, ಏನ್ ಕೇಳ್ತಾರಂತಾನೆ ಐಡಿಯಾ ಇಲ್ಲ.
ರೆಡಿನಾ? ಯಾವ ಥರ ಕಮೆಂಟ್ಸ್ ನಿಮ್ಗೊಂದು ಐಡಿಯಾ ಹೇಳ್ತೀನಿ ನೋಡಿ. ನಿಮಗೆ ಇವಾಗ badcomments ಬಂದಿರುತ್ತೆ ಅಂದರೆ ನೀವು ವೀಡಿಯೋಸ್ ಮಾಡ್ತೀರಾ, ಅದರಲ್ಲಿ 100ಗೆ ಒಂದು 90% ಗುಡ್ ಕಮೆಂಟ್ಸ್ ಬಂದಿರುತ್ತೆ, ಅದರಲ್ಲಿ ಒಂದು 10% badcomments ಬಂದಿರುತ್ತೆ ಅಂತ ಅಂದ್ಕೊಳ್ಳಿ.
ಹ್ಮ್
ಅದಕ್ಕೆಲ್ಲ ನೀವು ಒಂದೊಂದು ಸಲ ಕೆಲವೊಂದು ಸಲ ನೋಡಿರಲ್ಲ, ಕೆಲವೊಂದು ಸಲ ಇಗ್ನೋರ್ ಮಾಡ್ತೀರಾ, ಏ ಅದಕ್ಕೆಲ್ಲ ಏನು ರಿಪ್ಲೈ ಮಾಡೋದು ಅಂತ. ಯಾಕಂದರೆ 90% ಗುಡ್ ಕಮೆಂಟ್ ಮಾಡೋರಿಗೆ ನೀವು ಖುಷಿ ಪಡ್ತೀರಾ, ಕೆಲವೊಂದು ಟೈಮ್ ರಿಪ್ಲೈ ಮಾಡೋದಕ್ಕಾಗಲ್ಲ. ಅವರಿಗೆಲ್ಲ ನೀವು ಯಾವಾಗಲೂ ಥ್ಯಾಂಕ್ಸ್ಫುಲ್ಲಾಗಿ ಇರ್ತೀರಾ. ಓಕೆ, badcomments ಮಾಡೋರಿಗೆ ನೀವು ಯಾವ ರೀತಿ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ, ಏನು ರಿಪ್ಲೈ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಂತ ಇವತ್ತಿನ ವ್ಲಾಗು. ನಾವು ಕೆಲವೊಂದು ಬ್ಯಾಡ್
ಹ್ಮ್
ಹ್ಮ್
ಕಮೆಂಟ್ಸ್ಗಳು ಮತ್ತು ನೀವು ಆನ್ಸರ್ ಮಾಡಲೇಬೇಕಾಗಿರೋ ಕ್ವಶನ್ಸ್ಗಳನ್ನ ಒಂದು 5 ಕ್ವಶನ್ಸ್ ರೆಡಿ ಮಾಡ್ಕೊಂಡಿದ್ದೀವಿ, ನಾನು ಧನ್ಯ ಇಬ್ಬರು ಸೇರಿಕೊಂಡು.
ಹ್ಮ್ ಸರಿ,
ಹ್ಮ್
ಓಕೆ.
ಇವಾಗ ನಾನು ಧನ್ಯ ಇಬ್ಬರು ಕ್ವಶನ್ಗಳನ್ನ ಕೇಳ್ತೀವಿ, ನೀವು ಆನ್ಸರ್ ಮಾಡಬೇಕು.
ಹ್ಮ್.
ಓಕೆನಾ?
ಸರಿ.
ಸರಿ, ಆಯ್ತು.
ರೆಡಿನಾ?
ಹಾ.
ಹಾ.
ಸರಿ, ಫಸ್ಟ್ ಕ್ವಶನ್ ಏನು ಅಂದರೆ, ಕೆಲವೊಬ್ರು ಇರ್ತಾರೆ, ಅವರಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಏನಕ್ಕೆ ವೀಡಿಯೋಸ್ ಮಾಡ್ತೀವಿ ಅನ್ನೋದೇ ಗೊತ್ತಿರಲ್ಲ. ಕಮೆಂಟ್ ಮಾಡ್ತಾರೆ ಏನಂದರೆ, ನಿಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಕೆಲಸ ಕಾರ್ಯ ಇಲ್ವಾ, ಮೂರೊತ್ತು ವೀಡಿಯೋ ಮಾಡ್ಕೊಂಡು ಕೂತಿರ್ತೀರಲ್ಲ ಅಂತ ಹೇಳ್ತಿರ್ತಾರೆ. ಅವರಿಗೆಲ್ಲ ನೀವೇನು ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
ಗೈಸ್, ಏನಂತ ಅಂದರೆ ಇವಾಗ ನಾವು ವಿಡಿಯೋಸ್ ಮಾಡ್ತಿದ್ದೀವಿ ಅಂತ ಅಂದರೆ ಅದರಿಂದ ಏನಾದರೂ ಒಂದು ಯೂಸ್ ಇರುತ್ತೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀವಿ. ಇವಾಗ ನಮ್ಗೆ ಇದೊಂದು ಪಾರ್ಟ್ ಟೈಮ್ ಥರ, ಗೊತ್ತಾಯ್ತಾ? ನಾವು ಫ್ರೀ ಟೈಮಲ್ಲೆಲ್ಲ ವಿಡಿಯೋಸ್ ಮಾಡ್ತಿರ್ತೀವಿ, ವ್ಲಾಗ್ ಮಾಡ್ತಿರ್ತೀವಿ, ರೀಲ್ಸ್ ಮಾಡ್ತಿರ್ತೀವಿ. ಇಲ್ಲ ಅದಕ್ಕೆ ಅಂತಲೇ ಒಂದು ಟೈಮ್, ಇವಾಗ ನಮ್ಗೆ ರಜಾ ಇರುತ್ತೆ, ಆ ಟೈಮಲ್ಲಿ ಹೋಗಿ ಮಾಡ್ತಿರ್ತೀವಿ. ಯಾವಾಗಲೂ ನಾವು ಇರ್ತೀವಿ ಅಂತ ನೀವು ಅನ್ಕೋತಾ ಇರ್ತೀರಿ. ಏನಕ್ಕಂದ್ರೆ ನಾವು ಒಂದೇ ದಿನನೇ ಶ್ರಮಪಟ್ಟು ಅಷ್ಟು ವೀಡಿಯೋಗಳನ್ನ ಮಾಡಿರ್ತೀವಿ, ಗೊತ್ತಾಯ್ತಾ? ಬೇರೆ ಬೇರೆ ಕಾಸ್ಟ್ಯೂಮಲ್ಲಿ. ಸೊ ನೀವು ಅನ್ಕೋತೀರ ಅವರು ಕೆಲಸ ಇರಲ್ಲ, ಅದಿರಲ್ಲ, ಇದಿರಲ್ಲ ಅಂತ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ ಅನ್ನೋದಿರುತ್ತೆ. ನಮ್ಗೆ ಹಿಡಿಯೋ ಕ್ಯಾಮ್ರಾಮ್ಯಾನ್ಗೂ ಒಂದು ಕೆಲಸ ಅನ್ನೋದಿರುತ್ತೆ, ಗೊತ್ತಾಯ್ತಾ? ಅವ್ರು ಸುಮ್ಮನೆ ಸುಮ್ಮನೆ ಬಂದು ನಮ್ಗೆ ಹಿಡಿಯಲ್ಲ.
ಸಾಂಗ್ ಹಾಕೋರ್ಗು ಕೆಲಸ ಅನ್ನೋದಿರುತ್ತೆ, ಕ್ಯಾಮ್ರಾ ಹಿಡಿಯೋರ್ಗು.
ಅವ್ರಿಗೂ ಅದರಿಂದ ಕೂಡ ಯೂಸ್ ಇರುತ್ತೆ, ನಮಗೂ ಅದರಿಂದ ಯೂಸ್ ಇರುತ್ತೆ, ಗೊತ್ತಾಯ್ತಾ? ನಿಮ್ಗಳಿಗೆ ಕಣ್ಣು ಕಾಣಿಸ್ಕೋಬೇಕಂದ್ರೆ ನಾವು ಜನಗಳಿಗೆ ಒಂದು ಹೆಸರು ಮಾಡಬೇಕು ಅಂತ ಮಾಡ್ತಿದ್ದೀವಿ, ದುಡ್ಡು ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಿಲ್ಲ. ಒಂದು ಹೆಸರು ಮಾಡಿದ್ರೆ ದುಡ್ಡು ಎಲ್ಲ ತಾನಾಗೆ ಬರುತ್ತೆ ಅಲ್ವಾ ಅಮ್ಮ?
ಅದೇ ಅವ್ರು ಈಸಿಯಾಗಿ ಹೇಳ್ಬಿಡ್ತಾರೆ ಮಾಡೋಕ್ಕೇನು ಕೆಲಸ ಇಲ್ವ ಅಂತ. ಬಟ್ ಆ ವಿಡಿಯೋ ಮಾಡೋದ್ರಿಂದ ಹಿಂದೆ ಎಷ್ಟು ಶ್ರಮ ಇದೆ, ಎಫರ್ಟ್ ಇದೆ ಅಂತ ನಮಗೆ ಗೊತ್ತಿರುತ್ತೆ, ನಮ್ಮ ಕ್ಯಾಮ್ರಾಮ್ಯಾನಿಗೆ ಮತ್ತು ವಿಡಿಯೋ ಹಾಕೋರಿಗೆ, ಸಾಂಗ್ ಹಾಕೋರಿಗೆ, ಮೇಕಪ್ ಮಾಡೋರಿಗೆ ಆ್ಯಂಡ್ ನಮಗೆ.
ವ್ಲಾಗಲ್ಲೇ ಆಲ್ಮೋಸ್ಟ್ ಎಷ್ಟೊಂದು ಸರಿ ಮೇಕಿಂಗ್ ವಿಡಿಯೋದಲ್ಲಿ ತೋರಿಸಿರ್ತೀವಿ, ಒಂದು ಶಾರ್ಟ್ ತೆಗಿಬೇಕು ಅಂತ ಅಂದರೆ ಎಷ್ಟು ಸರಿ ಟೇಕ್ ತೊಗೊಂಡಿರ್ತೀವಿ ಅಂತ. ನೀವು ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ badcomments ಅಂತ ಹೇಳಕ್ಕೆ ಇಷ್ಟಪಡ್ತೀವಿ, ಓಕೆನಾ?
ಹ್ಞೂ ಓಕೆ.
ಹಾಂ, ಓಕೆ, ನೆಕ್ಸ್ಟ್ ಕ್ವಶನ್.
ಇಷ್ಟೇನಾ?
ಹ್ಞೂ
ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ ಆ ಕಮೆಂಟ್ ಮಾಡಿರೋರಿಗೆ.
ಸೆಕೆಂಡ್ ಕ್ವೆಶನ್, ಸನ್ನು ಅವರು ನಿಮ್ಮ ಮನೆಯಲ್ಲೇ ಇರೋದಂತ ಎಷ್ಟೋ ಜನ ಕಮೆಂಟ್ಸ್ ಹಾಕ್ತಾರೆ, ಯಾಕಂದರೆ ನೀವು ಮನೆಯಲ್ಲಿ ಜಾಸ್ತಿ ವೀಡಿಯೋಸ್ ಮಾಡ್ತೀರಾ ಅಂದರೆ ಶಾರ್ಟ್ಸ್ ಎಲ್ಲ, ಅದಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಗಾಯ್ಸ್, ನಮಗೆ ಸ್ಯಾಟರ್ಡೆ ಸಂಡೇಸ್ ರಜೆ ಇರುತ್ತೆ. ಇವರು ಹಿಲ್ಟನಲ್ಲಿ ವರ್ಕ್ ಮಾಡ್ತಾರೆ, ನಾವು
ನನಗೆ ಮಂತ್ಲಿ 6 ಇರುತ್ತೆ, 6 ರಜಾ ಇರುತ್ತೆ. ಸೊ ಅದು ಯಾವಾಗ ಬೇಕಾದರೂ ತಗೋಬೋದು ಆ ರಜೆ.
ಮತ್ತೆ ಅವರಿಗೆ ನೈಟ್ ಡ್ಯೂಟಿ ಇರುತ್ತೆ. ಆಮೇಲೆ ಯಾವಾಗ ಡೇ ಶಿಫ್ಟ್ ಹಾಕಿರ್ತಾರೆ ಆ ಟೈಮಲ್ಲಿ ಅವ್ರು ನಮಗೆ ಸಿಗಲ್ಲ. ಯಾವಾಗ ನೈಟ್ ಶಿಫ್ಟ್ ಹಾಕಿರ್ತಾರೆ ಆವಾಗ ಡೇ ಟೈಮಲ್ಲಿ ಸಿಗ್ತಾರೆ. ಸ್ವಲ್ಪ ಹೊತ್ತು ಒಂದು 5 ಅವರ್ಸ್ ನಿದ್ದೆ ಮಾಡಿ ಪಾಪ ಅವ್ರು ಬರ್ತಾರೆ. ಆವಾಗ ನಮಗೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಸೊ ಅವಾಗ ಮಾಡ್ತೀವಿ. ಮತ್ತು ನಮ್ಮ ಮನೆಯವರಿಗೆಲ್ಲ ಸಿಗ್ತಾರೆ, ನಾವೆಲ್ಲ ಒಟ್ಟಿಗೆ ಇರ್ತೀವಿ ಗೈಸ್. ಏನಂದರೆ ಫ್ರೆಂಡ್ಲಿಯಾಗಿ ಆರಾಮಾಗಿ ವೀಡಿಯೋಸ್ ಮಾಡಿಕೊಂಡು, ವೀಡಿಯೋಸ್ ಮಾಡೋದಕ್ಕೋಸ್ಕರ ಅಂತಲೇ ಸಿಕ್ಕಿ ಮಾಡ್ತೀವಿ. ಏನಕ್ಕಂದರೆ ನಮ್ಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಾವು ಸ್ಪೆಂಡ್ ಮಾಡೋದೇ ನಿಮ್ಮ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಞೂ
ನಾವು ಹೆಂಗಿರ್ತೀವಿ ಅಂತ ನಮಗಿನ್ನ ಜಾಸ್ತಿ ನಿಮಗೆ ಗೊತ್ತಿರುತ್ತೆ. ಏನಕ್ಕಂದ್ರೆ ನಾವು ವೀಡಿಯೋ ಎಡಿಟ್ ಮಾಡೋದು, ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತೀವಿ, ಮತ್ತು ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತೀವಿ. ಆವಾಗ ನಿಮಗೆ ಗೊತ್ತಿರುತ್ತೆ ನಾವು ಹೆಂಗಿರ್ತೀವಿ ಅಂತ.
ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಿರ್ತೀವಿ ಹಾಗೆ ನಾವು ರಿಯಲ್ ಲೈಫಲ್ಲೂ ಕೂಡ ಇದ್ದೀವಿ ಅಷ್ಟೇ.
ಹ್ಞೂ
ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಟ್ಕೊಂಡು ಮಾತಾಡ್ಕೊಂಡು ಹಿಂಗೆ ಇರ್ತೀವಿ ಅಲ್ವಾ ಸನು?
ಹಾಂ,
ನೆಕ್ಸ್ಟ್ ಕ್ವಶನು ಇದು, ಅಂದರೆ ನೀವು ಪ್ರಮೋಷನ್ಗಳಿಗೆಲ್ಲ ಹೋಗ್ತಿರ್ತೀರಲ್ವಾ, ಅದಕ್ಕೆ ಬೇಡ ಕಮೆಂಟ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಎಕ್ಸಾಂಪಲು ಇವಾಗ ನೀವು ಸೂರತ್ಗೆ ಹೋಗಿದ್ರಿ ಪ್ರಮೋಷನ್ಗೆ, ಆವಾಗ ಏನು ಮದುವೆಗೆ ಮುಂಚೆ Honeymoon ಗೆ ಹೋಗ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರಿಗೆ ಗೊತ್ತಿಲ್ಲ ನೀವು ಪ್ರಮೋಷನ್ಗೆ ಹೋಗ್ತಿದ್ದೀರಾ ಅಂತ, ಅಂದರೆ ಮನೆಯವ್ರಿಗೆಲ್ಲ ಗೊತ್ತಿದೆ, ಅದು ಗೊತ್ತಿರಲ್ಲ. ಅದಕ್ಕೆ ನೀವೇನು ರಿಪ್ಲೈ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಒಂದು ಮನೆಯವರೇ ಇಷ್ಟು ಇದರಿಂದ ನಂಬಿಕೆಯಿಂದ ಪ್ರೀತಿಯಿಂದ ಕಳಿಸ್ಬೇಕಾದ್ರೆ ಹೊರ್ಗಡೆ ಅವರು ಈ ಥರ ಎಲ್ಲ ಅಂದರೆ ಈ ಥರ ಎಲ್ಲ ಬ್ಯಾಡಾಗಿ ಕಮೆಂಟ್ ಮಾಡಿದರೆ ಅಷ್ಟೇನು ನಾನಂತೂ ತಲೆಗೆ ಅಷ್ಟೇನು ತಗೊಳ್ಳಲ್ಲ. Because ಮನೆಯವರೇ ಕಳಿಸ್ತಾರೆ ನಮ್ಮನ್ನು, ನಾವು ಹೋಗೋದು ಕೆಲಸದ ಮೇಲೆ ಅಲ್ವಾ. ನಮ್ಮದು ಗೋಲ್ ಇರೋದೇ ಅದು ಮೇಯ್ನ್ ಕೆಲಸ ಅದು ಇದು. ಸೊ ಅದಕ್ಕೋಸ್ಕರ ನಾವು ಹೋಗ್ತಿರ್ಬೇಕಾದ್ರೆ ಏನಕ್ಕೆ ತಲೆ ಕೆಡಿಸ್ಕೋಬೇಕು ಅಂತ.
ಗಾಯ್ಸ್, ಎಷ್ಟೋ ಜನಕ್ಕೆ, ಎಷ್ಟೋ ಜನ ಇನ್ಫ್ಲುಯೆನ್ಸರ್ಸ್ಗೆ ಪ್ರಮೋಷನ್ ಸಿಗೋದೇ ರೇರ್. ಅಂಥದ್ರಲ್ಲಿ ನಮಗೆ ಜಾಸ್ತಿ ಪ್ರಮೋಷನ್ಸ್ಗಳು ಸಿಗ್ತಿದೆ ಅಂತ ಅಂದರೆ ಅದು ಒಂದು ಆಪರ್ಚುನಿಟಿ, ಅದು ಎಲ್ಲರಿಗೂ ಸಿಗಲ್ಲ, ಕೆಲವೊಬ್ಬರಿಗೆ ಮಾತ್ರ ಸಿಗುತ್ತೆ. ಅದನ್ನು ಮಿಸ್ ಮಾಡಿಕೊಂಡ್ರೆ ನಮಗೆ ಲಾಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದಕ್ಕೋಸ್ಕರ ನಾವು ಅದರಿಂದ ನಿಮಗೂ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ನೋಡಿ, ಇವಾಗ ಒಂದು ಮಾರ್ಕೆಟಿಂಗ್ ಮಾಡ್ಬೇಕಂತ ಅಂದರೆ ನಿಮಗೆ ಅದು ಯೂಸ್ ಆಗುತ್ತೆ. ಇವಾಗ ಸೀರೆ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಅವ್ರು ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಗೊತ್ತಾ? ಆ ಥರ ಯೂಸ್ ಆಗೋಂಥ ವೀಡಿಯೋಗಳು ಮಾಡ್ತಿದ್ದೀವಿ. ಬೇರೆಯವ್ರಿಗೆ ಯೂಸ್ ಆಗದೆ ಇರೋ ಅಂಥದ್ದು ನಾವು ಯಾವುದು ಪ್ರಮೋಷನ್ ತೊಗೊತಾನೆ ಇಲ್ಲ. ಇದಾಗಿರ್ಬೋದು, ಬೆಟ್ಟಿಂಗ್ ಪ್ರಮೋಷನ್ ಆಗಿರ್ಬೋದು, ಯಾವ ಪ್ರಮೋಷನು ತೊಗೊತಾ ಇಲ್ಲ. ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಎಷ್ಟೊಂದು ಬಂದಿದೆ ಬೆಟ್ಟಿಂಗ್ ಪ್ರಮೋಷನ್ ಈಗೆಲ್ಲ, ನಾವು ಯಾವುದು ಮಾಡಿಲ್ಲ.
ಬೆಟ್ಟಿಂಗ್ ಪ್ರಮೋಷನ್ ತುಂಬ ಬಂದಿದೆ, ನಾವು ಯಾವುದು ಮಾಡ್ತಿಲ್ಲ. ಜನಗಳಿಗೆ ಯೂಸ್ ಆಗದೆ ಇರೋಂಥದ್ದು ಮಾಡ್ತಿಲ್ಲ, ಯೂಸ್ ಆಗುವಂಥ ಪ್ರಮೋಷನ್ಗಳು ಮಾಡ್ತಿದ್ದೀವಿ. ಯಾವುದಾದ್ರು ಮಾಡಿದರೆ, ಈ ರೀಸೆಂಟಾಗಿ ಯಾವುದಾದ್ರು ಮಾಡಿದರೆ ನೀವೇ ಬೇಕಾದರೆ ಇನ್ನೂ ಕೆಟ್ಟದಾಗ ಕಮೆಂಟ್ ಮಾಡಿ ಅದ್ರ ಬಗ್ಗೆ, ಅಲ್ವಾಮ್ಮ?
ಹಾಂ,
ನಮ್ಮ ಕೆಲಸನ ನಾವು ಮಾಡ್ತಿದ್ದೀವಿ ಗೈಸ್, ಇದಕ್ಕೆ ಆನ್ಸರ್ ಇದೆ. ನಮ್ಮ ಕೆಲಸನ ನಾವು ಮಾಡ್ತಿದ್ದೀವಿ ಅಷ್ಟೇ.
ಆಯಿತಾ?
Next question.
ಇವಾಗ ನೀವು ಕಪಲ್ಸ್ ಆಗಿ ವಿಡಿಯೋ ಮಾಡ್ತಿದ್ದೀರಲ್ವಾ, ಎಷ್ಟೋ ಜನ ಕೇಳ್ತಾರೆ ಮ್ಯಾರೇಜ್ ಆಗಿದ್ದೀರಾ ಅಲ್ವಾ ಆಗ್ತೀರಾ ಅಂತ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಅದ್ರ ಬಗ್ಗೆ ಸದ್ಯಕ್ಕೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ ಗೈಸ್. ಏನಕ್ಕಂತ ಅಂದರೆ
ಮ್ಯಾರೇಜ್ ಆಗಿಲ್ಲ,
ಒಟ್ಟಿನಲ್ಲಿ ಮ್ಯಾರೇಜ್ ಏನೂ ಆಗಿಲ್ಲ. ಎಲ್ಲ ಮನೇಲಿ ಇವಾಗ ಗೊತ್ತು ನಾವು ವೀಡಿಯೋಸ್ ಮಾಡ್ತೀವಿ ಅಂದರೆ ಸಪೋರ್ಟ್ ಮಾಡ್ತಿದ್ದಾರೆ ವೀಡಿಯೋಸ್ ಮಾಡೋದಕ್ಕೆ.
ಸಪೋರ್ಟ್ ಮಾಡ್ತಾರೆ,
ಮುಂದೆ ಏನಾದರೂ ಫ್ಯೂಚರಲ್ಲಿ ಆ ಥರ ಏನಾದರೂ ಆಗಬೇಕು ಅಂತಿದ್ದರೆ ನಾವು ನಿಮಗೆ ಮುಂಚೆನೇ ಇನ್ಫಾರ್ಮೇಷನ್ ಮಾಡ್ತೀವಿ, ಇನ್ಫಾರ್ಮೇಷನ್ ಕೊಡ್ತೀವಿ.
ಕೊಡ್ತೀವಿ.
ಆ ಥರ ಎಲ್ಲ ನಮ್ಮ ಮೈಂಡಲ್ಲಿ ಇನ್ನೂ ಹಾಕೊಂಡಿಲ್ಲ ನಾವು, ನಮ್ಮ ಗೋಲ್ ಕಡೆಗೆ ಅಷ್ಟೇ ಇದ್ದೀವಿ.
ಹೌದು.
ಸೊ ಇದರಲ್ಲಿ ಏನಾದರೂ ಸಕ್ಸಸ್ ಸಿಕ್ಕಿದ್ರೆ, ನಾವು ಸಕ್ಸಸ್ಫುಲಿಯಾಗಿ ಲೈಫ್ನ ಚೆನ್ನಾಗಿ ನೋಡ್ಕೋತೀವಿ, ಚೆನ್ನಾಗಿದ್ದೀವಿ ಅಂತ ಅಂದರೆ, ಆ ಥರ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತಿದ್ರೆ ಅದಕ್ಕೆ ಅಂತಲೇ ಒಂದು ವ್ಲಾಗ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಏನೇನೇನೇನೋ ಕಮೆಂಟ್ ಮಾಡ್ಕೋಬೇಡಿ.
ಮತ್ತು ಆಲ್ಮೋಸ್ಟು
ಇವ್ರು ಕಪಲ್ಸು ಮದುವೆ ಆಗಿದ್ದಾರೆ, ಏನಕ್ಕೆ ತಾಳಿ ಹಾಕಿಲ್ಲ, ಇವ್ರು ಬಳೆ ಹಾಕಿಲ್ಲ, ಇದೆಲ್ಲ ಕೇಳಬೇಡಿ.
ಇಲ್ಲ, ಆಲ್ಮೋಸ್ಟ್ ಏನು ಗೊತ್ತಾ, ಅದೇನೋ ಒಂದು ತಾಯತ ಕಟ್ಕೋತೀನಲ್ವ, ದೃಷ್ಟಿಗೆ ಅಂತ ತಾಯತ ಕಟ್ಕೋತೀನಿ, ಎಲ್ಲರೂ ಅದನ್ನ ನೋಡಿ
ಯೆಲ್ಲೋ ಕಲರ್ ತಾಯ್ತ ಕಟ್ಕೊಂಡಿದ್ದಾರೆ, ಓ ಆಗಲೇ ಮದುವೆ ಆಗೋದ್ರ ಇವರಿಬ್ರು ಅಂತೆಲ್ಲ ಕೇಳ್ತಿದ್ದೀರಾ.
ಹಾಂ
ಮತ್ತೆ ನಾವು ಗೌಡಗೆರೆಗೆ ಹೋದಾಗ ಅದಕ್ಕೂ ಕೇಳ್ತಾ ಇರ್ತೀರಾ. ಗೌಡಗೆರೆ ಅಂದರೆ ನಾವು ಚನ್ನಪಟ್ಟಣದಲ್ಲಿರೋರು. ಸೊ ಅದಕ್ಕೋಸ್ಕರ ನಮ್ಮ ಊರಲ್ಲಿ ದೇವಸ್ಥಾನ ನಡೀತಿದೆ ಅಂತ ಅಂದರೆ, ದೇವಸ್ಥಾನ ಇದು ಫೇಮಸ್ ಆಗ್ತಿದೆ ಅಂತ ಅಂದರೆ, ನಾವೇನಕ್ಕೆ ಅಲ್ಲಿ ಹೋಗಿ ವಿಡಿಯೋ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಹೋಗಿ ವಿಡಿಯೋಸ್ ಮಾಡಿ ಅಲ್ಲಾಗಿರೋ ಎಷ್ಟು ಜನ ನಂಬಿಕೆ ಇಟ್ಟಿದ್ದಾರೆ ಆ ದೇವ್ರ ಮೇಲೆ ಅನ್ನೋದನ್ನ ಆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀವಿ.
ಹ್ಮ್
ನೀವು ನಂಬಿಕೆ ಇಡಿ ದೇವ್ರ ಮೇಲೆ ಅನ್ನೋದನ್ನ ಕೇಳ್ಕೊತಿದ್ದೀವಿ ಅಷ್ಟೇ. ಸೊ ನಮಗೆ ತುಂಬಾ ಒಳ್ಳೇದಾಗಿದೆ. ಚಾಮುಂಡೇಶ್ವರಿ ತಾಯಿ ನಮ್ಮಿಬ್ಬರನ್ನ ಖುಷಿ ಖುಷಿಯಾಗಿ ನೋಡ್ಕೋತಿದ್ದಾರೆ. ನಮ್ಮ ಫ್ಯಾಮಿಲಿಗಳ ಜೊತೆ ನಾವು ತುಂಬ ಖುಷಿಯಾಗಿದ್ದೀವಿ.
ಹ್ಮ್
ಹಾಂ, ಅಷ್ಟೇ.
ನೆಕ್ಸ್ಟ್ ಕ್ವಶನು ಅಂದರೆ ಇವಾಗ ನೀವು ಅದೇ ಇವಾಗ ಹಿಂದಿನ ಕ್ವಶನ್ ಅದ್ರ ಥರನೇ ಸ್ವಲ್ಪ ಸಿಮಿಲರೇ.
ಹ್ಞೂ
ಇವಾಗ ನೀವಿಬ್ಬರು ಲವರ್ಸ್ ಅಂತ ಅಂದ್ಕೊಂಡಿದ್ದಾರೆ ತುಂಬ ಜನ.
ಹ್ಞೂ
ಅದೇ ವರ್ಷ ವರುಣ್ ಥರನೇ ನೀವು ನೆಕ್ಸ್ಟು ನಿಮ್ಮ ಬ್ರೇಕಪ್ ನಾವು ಕಾಯ್ತಾ ಇದ್ದೀವಿ ಬ್ರೇಕಪ್ ವೀಡಿಯೋಸ್ಗೆ ಅಂತ ತುಂಬ ಜನ ಹೇಳ್ತಿದ್ದಾರೆ. ಇದು ಲಾಸ್ಟ್ ಕ್ವಶನು, ಇದು ಸ್ವಲ್ಪ ಕ್ಲಾರಿಟಿ ಕೊಡಿ.
ಹ್ಞೂ
ಕ್ಲಾರಿಟಿ ಕೊಡಿ.
ಗೈಸ್, ಏನು ಗೊತ್ತಾ ಗೈಸ್, ಇವಾಗ ನಾವು ಏನೋ ಬೇರೆ ಇವಾಗ ವಿಡಿಯೋಸ್ ಮಾಡ್ತಿದ್ದೀವಿ ಮತ್ತು ನಮ್ಮ ಕೆಲಸ ನಾವು ಮಾಡ್ತಿದ್ದೀವಿ ಅಂದರೆ ಇದು ಸೆಂಟ್ರಲ್ ಬರಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇವಾಗ ನೋಡಿ, ಹೀರೋ ಹೀರೋಯಿನ್ಸು ಎಲ್ಲ ಇವಾಗ ಸೆಲೆಬ್ರಿಟೀಸ್ಗಳು ಅಂದರೆ ಫಿಲಮ್ ಆ್ಯಕ್ಟರ್ಸ್ಗಳೆಲ್ಲ ಯಾವ ಥರ ಇವಾಗ ಫಿಲಮಲ್ಲಿ ಶೂಟ್ ಮಾಡ್ಕೊಂಡು ಬರ್ತಾರೆ. ಇವಾಗ ನೀವು ಹಂಗೆ ಹೇಳ್ತೀರಾ, ಅವ್ರು ಮದುವೆ ಆಗಿದ್ದಾರೆ, ಅವ್ರು ಒಟ್ಟಿಗೆ ಇದ್ದಾರಾ, ಮದುವೆ ಆಗಿದ್ದಾರಾ, ಕಪಲ್ಸ್ ಅವರು ಅಂತೆಲ್ಲ ಕೇಳ್ತೀರಾ. ನೀವು ಹೋಗಿ ಕೇಳಲ್ಲ ಅಲ್ವಾ? ಕಮೆಂಟ್ ಹಾಕ್ತೀರಾ. ಕಮೆಂಟ್ ಹಾಕಕ್ಕೆ ಹೋಗ್ಲಿ, ಅವ್ರು ಟೈಮ್ ಕೊಡ್ತಾರಾ ನಿಮಗೆ? ನಾವು ಟೈಮ್ ಕೊಟ್ಟಿದ್ದೀವಿ, ಕಮೆಂಟ್ ಓಪನ್ ಮಾಡಿದ್ದೀವಿ ಅಂತ ಹೇಳಿ ನೀವು ಬ್ಯಾಡ್ ಕಮೆಂಟ್ ಇದ್ರಲ್ಲೆಲ್ಲ ಈ ಥರ ಹಾಕ್ಬೇಡಿ. ಓ ನೀವು ಲವ್ ಮಾಡ್ತಿದ್ದೀರಾ ಆ ಥರ ಎಲ್ಲ.
ಅವರಿಗೆಲ್ಲ ಕಂಪೇರ್ ಮಾಡಬೇಡಿ. ಫಸ್ಟ್ ಆಫ್ ಆಲ್ ಯಾರಿಗೂ ಕಂಪೇರ್ ಮಾಡಬೇಡಿ.
ಏನಕ್ಕಂದ್ರೆ ಅವ್ರು ತುಂಬ ದೊಡ್ಡವರು ಗೈಸ್, ನಾವು ನಾರ್ಮಲ್ ಆಗಿರೋರಲ್ವಾ, ನಮ್ಮ ಕೈಲಾದಷ್ಟು ನಾವು ಮಾಡ್ತಿದ್ದೀವಿ.
ಹಾ,
ಸೊ ನಮಗೆ ಏನಂತ ಅಂದರೆ ಇವಾಗ ಒಂದು ವಿಡಿಯೋಸ್ ಮಾಡಬೇಕು, ನಮಗೂ ಆ ಥರ ಡ್ಯಾನ್ಸ್ ಎಲ್ಲ ಆಡೋಕ್ಕೆ ಬರುತ್ತೆ, ನಮ್ಮ ಟ್ಯಾಲೆಂಟ್ನು ನಾವು ತೋರಿಸ್ಕೋಬೇಕು ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀವಿ. ಅದರಿಂದ ಒಂದು ಒಳ್ಳೆ ಹೆಸರು ಸಿಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೂ ಅದ್ರ ಬಗ್ಗೆ ಏನೋ ಹೇಳಬೇಕು ಅಂತ ನಮಗೂ ಗೊತ್ತಿಲ್ಲ.
ಅಂದ್ರೆ ಅವರೆಲ್ಲ ಏನ್ ಗೊತ್ತಾ, ಸಪ್ರೇಟ್ ಆಗ್ಬೇಕು ಅದಕ್ಕೆಲ್ಲ ಕಾಯ್ತಾ ಇರ್ತಾರೆ. ಅರ್ಥ ಆಯ್ತಾ? ಅದೇ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದ್ರೆ
ಗೈಸ್, ಲವ್ ಅಂತ ಈ ಥರ ಎಲ್ಲ ಏನೂ ಇಲ್ಲ ಗೈಸ್, ನೋಡೋರೆ ನೀವೇ ತಿಳ್ಕೊತಾ ಇರಿ. ಬಟ್ ಏನಂತ ಅಂದರೆ ನಾವು ಹೇಳೋವಂಥ ಟೈಮಲ್ಲಿ ಬಂದಾಗ ನಾವು ಏನು ಹೇಳ್ಬೇಕು ಅಂತ ಇದೀವಿ ಅದನ್ನು ಹೇಳ್ಕೊತೀವಿ ನಿಮ್ಮ ಹತ್ರನೇ. ಅಲ್ಲಿವರೆಗೂ ನೀವು ಆ ಥರ ಬೀಳಕ್ಕೆ ಹೋಗ್ಬೇಡಿ, ನಾವು ಆ ಥರ ಬೀಳಕ್ಕೆ ಹೋಗಲ್ಲ.
ನೀವೇ ಏನೇನೋ ಥಿಂಕ್ ಮಾಡ್ಕೋಬೇಡಿ, ಮದುವೆ ಆಗಿದೆ, ಇದು ಇಟ್ಟಿಲ್ಲ, ಏನೋ ಬೊಟ್ಟು ಇಟ್ಟಿಲ್ಲ.
ನಮ್ಗೆ ಫ್ರೀ ಸಿಕ್ಕಿದಾಗ ನಾವು ವಿಡಿಯೋಸ್ ಮಾಡ್ತಿರ್ತೀವಿ. ಇವಾಗ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಅವ್ರು ಅದರಲ್ಲಿ ವೈಫ್ ಆಗಬೇಕಾಗುತ್ತೆ, ಒಂದು ಹುಡುಗಿ ಆಗಬೇಕಾಗುತ್ತೆ, ಮತ್ತು ಒಂದು ಹುಡುಗಿ ಥರ ಆ್ಯಕ್ಟ್ ಮಾಡಬೇಕಾಗುತ್ತೆ, ಒಂದು ಆ್ಯಟಿಟ್ಯೂಡ್ ಗರ್ಲ್ ಥರ ಆ್ಯಕ್ಟ್ ಮಾಡಬೇಕಾಗುತ್ತೆ. ಅದರಿಂದ ಸಣ್ಣ ಕ್ಯಾರೆಕ್ಟ್ರು ಇದೇ ಥರ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ.
ಹ್ಮ್
ನಾನು ಗಂಡ ಆಗಿ ಆ್ಯಕ್ಟ್ ಮಾಡ್ತಾ ಇರ್ತೀನಿ, ನನ್ನ ಗಂಡ ಅಂತ ಹೋಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಫಿಲಮಲ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತಾರೆ ಹಂಗೆ ನಾವು ಶಾರ್ಟ್ಸು ರೀಲ್ಸಲ್ಲಿ ಆ್ಯಕ್ಟ್ ಮಾಡ್ತೀವಿ, ನೀವು ಆ ಥರ ತಿಳ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ವರುಣ ವರ್ಷ ಅವರು ಯಾವ ಥರ ಮಾಡ್ತಿದ್ರು ರೀಲ್ಸು, ನಾವು ಆ ಥರ ರೀಲ್ಸ್ ಮಾಡ್ತಾ ಇಲ್ಲ. ನಾವು ಒಂದು ಆ್ಯಕ್ಟರ್ಸ್ ಯಾವ ಥರ ಮಾಡ್ತಾರೆ ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನಮ್ಗಿನ್ನೂ ಅಷ್ಟೊಂದು ಏನು ಆ್ಯಕ್ಟಿಂಗ್ ಬರಲ್ಲ, ಜಸ್ಟ್ ಬೇರೆಯವ್ರು ಮಾಡಿರೋ ವಾಯ್ಸಿಗೆ ನಾವು ಲಿಪ್ಸಿಂಕ್ ಮಾಡ್ತಿದ್ದೀವಿ ಅಷ್ಟೇ. ಅಷ್ಟೇ ಅಲ್ವಮ್ಮ?
ಹ್ಮ್
ಆ ಥರ ಬಿಟ್ಟು ಬೇರೆ ಏನೂ ಇಲ್ಲ ಗೈಸ್. ಏನಾದರೂ ಇದ್ದರೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಬೇಕು ಅಂತಿದ್ರೆ, ಮನೆಯವರೆಲ್ಲ ಒಪ್ಪಿ ನಾವು ತಿಳಿಸ್ಬೇಕು ಅಂತಿದ್ರೆ ಆ ಮ್ಯಾಟ್ರನ್ನ ಖಂಡಿತವಾಗ್ಲೂ ನಿಮ್ಮ ಮುಂದೆ ಬಂದು ತಿಳಿಸ್ತೀವಿ. ಅಲ್ಲಿವರೆಗೂ ನೀವು ಆ ಥರ ಬೀಳಕ್ಕೆ ಹೋಗಬೇಡಿ.
ನೆಕ್ಸ್ಟು ಅಷ್ಟೇನಾ?
ಅಷ್ಟೇ ಕ್ವಶನು.
ಅಷ್ಟೇ ಕ್ವಶನ್.
ಅಷ್ಟೇ.
Thank you ಎಲ್ಲದಕ್ಕೂ ಆನ್ಸರ್ ಮಾಡೋದಕ್ಕೆ.
ಗೈಸ್, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ badcomments ತುಂಬ ಬರ್ತಿತ್ತು. ನಾವು ರಿಪ್ಲೈ ಮಾಡೋಣ ಅಂತಂದರೆ ಒಂದು ರಿಪ್ಲೈ ಮಾಡೋಕೆ ಹೋದರೆ ಒಂದು 10 ರಿಪ್ಲೈ ಬರ್ತಿತ್ತು.
ಮತ್ತೆ ಇನ್ನೊಂದು ಏನು ಗೊತ್ತಾ, badcomments ಬಂದಿರುತ್ತೆ, ಬಟ್ ಅವರಿಗೆ ನಮ್ಮ ಫ್ಯಾನ್ಸ್ ಅವರೇ ಅಂದರೆ ನಮ್ಮನ್ನು ಇಷ್ಟಪಡೋರೇ ರಿಪ್ಲೈ ಕೊಟ್ಟಿರ್ತಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ ಗೈಸ್. ನಮಗೆ ಬ್ಯಾಡ್ ಕಮೆಂಟ್ ಯಾರು ಹಾಕಿರ್ತಾರೆ ಅವ್ರಿಗೆಲ್ಲ ಅವರೇ ಹಾಕಿರ್ತಾರೆ. SannuMunnu ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ, ಇವರಿಗೆ ಮಾಡಕ್ಕೆ ಬೇರೆ ಕೆಲಸ ಇರಲ್ಲ ಅಂತ ನೀವೇ ಕಮೆಂಟ್ಗಳು ಹಾಕಿರ್ತೀರ.
ಕೆಲಸ ಎಲ್ಲ.
ಅದೆಲ್ಲ ನೋಡಿ ನಾವು ಖುಷಿ ಪಡ್ತಿರ್ತೀವಿ. ನಾವು ರಿಪ್ಲೈ ಮಾಡೋಕ್ಕಾಗಲ್ಲ ಗೈಸ್. ಕೆಟ್ಟದಾಗಿ ನಾವು ಒಂದು ಹೇಳೋದು, ಅವ್ರು ಒಂದು ತಿಳ್ಕೊತಾರೆ ನಮ್ಮ ಬಗ್ಗೆ, ಇವ್ರಿಗೆ ಆ್ಯಟಿಟ್ಯೂಡ್ ಜಾಸ್ತಿ ಹಂಗೆ ಹಿಂಗೆ ಅಂತ.
ಹಾಂ ಹೌದು,
ಯಾವ ಥರ ಆ್ಯಟಿಟ್ಯೂಡ್ ಇಲ್ಲ ಗೈಸ್. ನಾವು ನಾರ್ಮಲಾಗಿ ಹೆಂಗಿರ್ತೀವಿ ಹಂಗಿರ್ತೀವಿ.
ಸಿಂಪಲ್ ಆಗಿರ್ತೀವಿ.
ರೋಡಲ್ಲಿ ಎಷ್ಟೊಂದು ಜನ ಸಿಕ್ಕಿ ನಮ್ಮನ್ನ ಮಾತಾಡ್ಸಿದ್ರು ನಾವು ಖುಷಿ ಖುಷಿಯಿಂದ ಮಾತಾಡಿಸ್ತೀವಿ. ಹಿಂಗೆ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನೆಲ್ಲ ಶೇರ್ ಮಾಡಿ ಅನ್ನೋದು ಬಿಟ್ಟರೆ ನಾವು ಬೇರೆ ಏನೂ ಮಾತಾಡೋಕೆ ಹೋಗಲ್ಲ. ಅಯ್ಯೋ ಮಾತಾಡಿಸ್ಬೇಡಿ ನಮ್ಮನ್ನ ಅಂತೆಲ್ಲ ನಾವು ಹಿಂಗೆ ಮುನ್ಸ್ಕೊಂಡು ಮುಖಾನ ಹಿಂಗೆ ಮಾಡ್ಕೊಂಡೆಲ್ಲ ಹೋಗಲ್ಲ. ಡೈರೆಕ್ಟಾಗಿ ಸಿಕ್ಕಿದ್ರೆ ಖುಷಿ ಖುಷಿಯಿಂದ ಮಾತಾಡಿಸ್ತೀವಿ. ಗೌಡ್ಗೆರೆಗೆ ಹೋದಾಗಂತೂ ತುಂಬ ಜನ ಸಿಗ್ತಾರೆ, ಅವಾಗಂತೂ ತುಂಬ ಖುಷಿ ಆಗುತ್ತೆ. ಏನಕ್ಕಂದ್ರೆ ನಾವು ಬರೋದೇ ಅಲ್ಲಿ, ಅದು ಬಿಟ್ಟರೆ ನಾವು ಇನ್ನೆಲ್ಲೂ ಹೋಗಲ್ಲ.
ಹೌದು,
ಜನ ಇರೋ ಜಾಗ ನಾವು ಹೋಗೋದು ಅಂತಂದರೆ ಅದೇ. ಇಲ್ಲಾಂದರೆ ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯಿತು, ನಮಗೆ ವೀಡಿಯೋಸ್ ಆಯಿತು, ಇಷ್ಟೇ ನಮಗಿರೋದು.
ಗೌಡಗೆರೆನೆ.
ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಇಷ್ಟು ದಿನ ಎಷ್ಟೋ ವ್ಲಾಗ್ ಬಿಟ್ಟಿರಲಿಲ್ಲ ನಾವು, ಕೆಲಸದಲ್ಲಿ ಬ್ಯುಸಿ ಇದ್ವಿ.
ಹೌದು, ಕೆಲಸದಲ್ಲಿ ಬ್ಯುಸಿ.
ನೆಕ್ಸ್ಟು ನಾವು ಇದೇ ಥರ ವ್ಲಾಗ್ಗಳನ್ನ ಬಿಡ್ತಾ ಇರ್ತೀವಿ. ಇನ್ನು ನಿಮಗೆ ಇಷ್ಟ ಆಗಿರೋವಂಥದ್ದು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ ಅಲ್ವಾಮ್ಮ? ನೆಕ್ಸ್ಟ್ ನೀವೇನಾದರೂ ಹೇಳೋದಿದ್ಯಾ? ನಾನೇ ಜಾಸ್ತಿ ಮಾತಾಡಿದ್ನ
ಇಲ್ಲ, ಏನಿಲ್ಲ ಏನಿಲ್ಲ, ನಾನೇನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ನೀವು ಹೇಳ್ಬಿಟ್ಟಿದ್ದೀರಾ, ಸೊ ಪರವಾಗಿಲ್ಲ. ಅದೇ ಏನಿಲ್ಲ,
ಗೈಸ್? ಹಿಂಗೆ ವಿಡಿಯೋಸ್ ಮಾಡಿಕೊಂಡು ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಹಿಂಗೆ ಖುಷಿ ಖುಷಿಯಾಗಿ ನಾವು ಕೂಡ ಇರ್ತೀವಿ ನಮ್ಮ ಫ್ಯಾಮಿಲಿ ಜೊತೆ.
ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು.
ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ ಕ್ವಶನ್ಗಳು ಯಾವ ಥರ ಕೇಳಿದ್ರು ಅಂದರೆ ಅವ್ರಿಗೂ ಧನ್ಯನಿಗೂ ನಮ್ಮ ಅಕ್ಕಂಗೂ ತಲೆ ಕೆಡ್ತಾ ಇರುತ್ತೆ, ಏನಕ್ಕೆ ಈ ಥರ ಬ್ಯಾಡ್ ಕಮೆಂಟ್ ಆಗ್ತಾರೆ, ಇಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ತಾರಲ್ಲ ಅಂತ. ಅದಕ್ಕೆ ಅವರು ನಮ್ಗೆ ಕ್ವಶನ್ ಕೇಳಿದ್ರು, ಅದಕ್ಕೆ ನಾವು ಆನ್ಸರ್ ಮಾಡಿದ್ವಿ, ಡೈರೆಕ್ಟಾಗಿ ಲೈವಾಗಿ ಮಾಡಿದ್ವಿ.
ಹ್ಞೂ
ನಮಗೆ ಗೊತ್ತಿರಲಿಲ್ಲ ಅವ್ರ ಹತ್ರ ಕ್ವಶನ್ಗಳು ಬರ್ಕೊಂಡಿದ್ದಾರೆ ಅಂತ. ಸ್ಪಾಟಲ್ಲೇ ಹೇಳಿದ್ದು, ಬಂದು ಸ್ಪಾಟಲ್ಲೇ ಆನ್ಸರ್ ಇದು.
ಅಂದರೆ ಇವಾಗ ನಿಮ್ಮ ಮೈಂಡಲ್ಲಿ ಯಾವುದಕ್ಕಾರ ಆನ್ಸರ್ ಮಾಡಬೇಕು, ಈ ಕಮೆಂಟ್ಗೆ ಆನ್ಸರ್ ಮಾಡಲೇಬೇಕು ಅನ್ನೋದು ಯಾವ್ದಾದ್ರು ಇದೆಯಾ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ ಗಾಯ್ಸ್. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಗಾಯ್ಸ್, ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಆಲ್ಮೋಸ್ಟ್.
ಏನಕ್ಕಂದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾವು ಏನು ಕೆಲಸ ಮಾಡ್ತಿದೀವಿ ಅದನ್ನ ಮಾಡೋಕ್ಕಾಗಲ್ಲ. ಇವಾಗ ಒಬ್ರು ಬೈತಿದ್ದಾರೆ ಅಂತ ಅದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಾವು ಮುಂದೆ ಹೋಗೋಕ್ಕಾಗಲ್ಲ. 90% ಜನ ನಮಗೆ ಸಪೋರ್ಟ್ ಮಾಡೋರು ಇರಬೇಕಾದ್ರೆ 10%ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಗೈಸ್. ಅಲ್ವಾ ಅಮ್ಮ? 10%ಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಅದ್ರ ಮೈಂಡ್ಗೆ ಹಾಕೊಳ್ಳಲ್ಲ. ಸಣ್ಣ ಒಂದೊಂದ್ಸಲಿ ಬೇಜಾರಾಗಿರ್ತಾರೆ, ಅಳ್ತಿರ್ತಾರೆ, ಒಂದೊಂದು ಕಮೆಂಟ್ಗಳನ್ನ ನೋಡಿ ಈ ಥರ ಕೆಟ್ಟದಾಗ ಬೈದಿದ್ರೆ ನಾನು ಅಂಥದ್ದು ಏನು ಮಾಡಿದೆ.
ಅದೇ ಕೆಲವು ಫುಲ್ ಟ್ರೆಡಿಷ್ನಲ್ ಆಗೇ ಇರ್ತೀನಿ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ, ನಿಮ್ಗೆ ಗೊತ್ತು ತಾನೆ. ಆಲ್ಮೋಸ್ಟ್ ಎಲ್ಲ ಟ್ರೆಡಿಷನ್ ಅಂದರೆ ಸಾರಿ ಮತ್ತು ಚೂಡಿದಾರ್
ಗೈಸ್, ವಿಡಿಯೋಗೆ ಮಾತ್ರ ಅವರು ಆ ಥರ ಕಾಸ್ಟ್ಯೂಮ್ಸ್ಗಳು ಹಾಕೋತಾರೆ ಒಂದೊಂದ್ಸಲಿ. ಒಂದೊಂದ್ಸಲಿ ಪಾಪ ಅವ್ರು ಯಾವಾಗಲೂ ಟ್ರೆಡಿಷ್ನಲ್ ಆಗಿ ಈ ಥರ ಟಾಪ್ ಹಾಕೊಂಡೇ ಇರ್ತಾರೆ. ಆದರೆ ಅವ್ರು ಬ್ಯಾಡ ಕಮೆಂಟ್ ಹಾಕ್ತಾರೆ, ಈ ಥರ ಡ್ರೆಸ್ ಹಾಕೋತಾರೆ ಹಂಗೆ ಹಿಂಗೆ, ಓ ಬರ್ತಾ ಬರ್ತಾ ಇವ್ರ ಡ್ರೆಸ್ಸಸ್ ಚೇಂಜ್ ಆಗೋಯ್ತು.
ಆ ಥರ ಹೇಳ್ತಾರೆ. ಬಟ್ ಅದು ಕೆಲವು ಒಂದೊಂದು ಸಿಚುವೇಶನ್ಗೆ ಕರೆಕ್ಟಾಗಿ ಇರಲೇಬೇಕಲ್ವಾ ಹಾ.
ಅಂತ ಹಾಕೋತಾರೆ. ನಾವು ಓಲ್ಡ್ ಸ್ಟೈಲ್ ಮಾಡಿರೋ ರೀಲ್ಸು ಇದೆ, ನ್ಯೂ ಸ್ಟೈಲಲ್ಲಿ ಮಾಡಿರೋ ರೀಲ್ಸು ಇದೆ.
ಎಲ್ಲದಕ್ಕೂ ಕರೆಕ್ಟಾಗಿ ಈಕ್ವಲ್ ಆಗಿರ್ಬೇಕು.
ಓಲ್ಡ್ ಸ್ಟೈಲಿಗೆ ಎಲ್ಲರೂ ತುಂಬಾ ಖುಷಿಯಿಂದ ಕಮೆಂಟ್ ಹಾಕ್ತೀರಾ, ನ್ಯೂ ಸ್ಟೈಲಿಗೆ ಯಾರು ಕೆಟ್ಟ ಕೆಟ್ಟ ಕಮೆಂಟ್ಗಳು ಸ್ವಲ್ಪ ಜಾಸ್ತಿ ಜನ ಹಾಕ್ತಾರೆ.
ಆಕ್ಟಿಂಗ್ ನೋಡಲ್ಲ, ಡ್ಯಾನ್ಸ್ ನೋಡಲ್ಲ, ಮೇನು ಏನ್ ಡ್ರೆಸ್ ಹಾಕೋತಾರೆ, ಏನ್ ಕಾಸ್ಟ್ಯೂಮ್ಸ್ ಹಾಕೋತಾರೆ.
ಅದನ್ನ ನೋಡ್ತಿದ್ದಾರೆ.
ಹಾ.
ಅದೊಂದು ಬೇಜಾರಾಗುತ್ತೆ ಸಣ್ಣಗೆ. ಬೇಜಾರಾಗಿ ಪಾಪ ಬೇಜಾರಾಗಿ ನಾನು ಎಂಥದ್ದು ಏನು ಮಾಡಿದೆ ಅಂತ.
ಅಂದ್ರೆ ಏನ್ ಗೊತ್ತಾ, ನಂದಕ್ಕೆ ನಂಗೆ ಹಾಕ್ತಾರೆ, ಇನ್ನೂ ಬೇರೆಯವ್ರು ಎಷ್ಟೋ ಜನ ಹೆಂಗೆಂಗೋ ಡ್ರೆಸ್ ಹಾಕಿ ಮಾಡ್ತಾರಲ್ವಾ, ಸೊ ಅದೊಂದು ಬೇಜಾರಾಗುತ್ತೆ ಅಷ್ಟೇ.
ಅದು ಬಿಟ್ಟರೆ ಇನ್ನೇನಿಲ್ಲ ಗೈಸ್, ಎಷ್ಟೊಂದು ಜನ ಸಪೋರ್ಟ್ ಮಾಡೋರಿದ್ದೀರಾ, ತುಂಬ ಖುಷಿ ಆಗುತ್ತೆ ಅಷ್ಟೇ.
ಅಷ್ಟೇ.
ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ, ಎಲ್ಲರಿಗೆ ರೀಚ್ ಆಗೋ ಥರ ಇದೆ ಆನ್ಸರ್ ಎಲ್ಲ.
Thank you.
Thank you.
Thank you guys, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Love you all.
Bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.